ಧನಿ ಅಧಿಕ ಹಾಲು ಆರೋಗ್ಯ ಹಸು ಹಾಲು ಕಡಿಮೆಯಾಗಿದೆ ಹಾಲಿನ ಗುಣಮಟ್ಟ ಕಡಿಮೆಯಾಗಿದೆ ಎನ್ನುತ್ತಾರೆ ರೈತರು ಹಸುಗಳ ಆರೈಕೆ ಹೆಚ್ಚಾಗಿದೆ ಹಾಲಿನ ಉತ್ಪಾದನೆ ಕಡಿಮೆಯಾಗಿದೆ ಎಷ್ಟು ದಿನ ಈ ಕಷ್ಟಗಳು ಎಷ್ಟು ದಿನ ಈ ಚಿಂತೆಗಳು ಬದಲಾವಣೆ ಬೇಕಾ ಬಾರೋ ಗೋವರ್ಧನಿ ಪಾರೋ ಗೋವರ್ಧನಿ ಪಾರೋ ಗೋವರ್ಥನಿ ಪಾರೋ ಗೋವರ್ಥನಿ ಗೋವರ್ಧನಿ ಗೋವರ್ಧನಿ ಗೋವರ್ಥನಿ ಅಧಿಕ ಹಾಲು ಆರೋಗ್ಯ ಹಸು ಹಾಲು ಕಡಿಮೆಯಾಗಿದೆ ಹಾಲಿನ ಗುಣಮಟ್ಟ ಕಡಿಮೆಯಾಗಿದೆ ಎನ್ನುತ್ತಾರೆ ರೈತರು ಹಸುಗಳ ಆರೈಕೆ ಹೆಚ್ಚಾಗಿದೆ ಹಾಲಿನ ಉತ್ಪಾದನೆ ಕಡಿಮೆಯಾಗಿದೆ ಎಷ್ಟು ದಿನ ಈ ಕಷ್ಟಗಳು ಎಷ್ಟು ದಿನ ಈ ಚಿಂತೆಗಳೂ ಬದಲಾವಣೆ ಕಪ್ಪ ನಮಸ್ತೆ ನನ್ನ ಹೆಸರು ಶ್ರೀನಿವಾಸ್ ಅಂತ ಆಲಂಗೂರ್ ನಮ್ಮದು ನನ್ಗೆ ಅಡ್ಡ ಹೆಸರು ಬಿರ್ಲಾ ಅಂತ ಕರೀತಾರೆ ನಾನು ಬಂದು ನಮ್ಮ ಹಸುಗಳು ಸುಮಾರು ನಾವು ಜಿದ ಮುಟ್ಟದಾಗದಿಂದ ಹಸುಗಳು ಸಾಕು ಇದ್ದೀವಿ ನಮ್ಮ ಹಸು ಬಂದು ಸ್ವಲ್ಪ ವೀಕ್ ಇತ್ತು ನಡುವೆ ಎಲ್ಲ ಒಂದು ಸ್ವಲ್ಪ ಸರಿಯಾಗಿ ಅದು ಇದು ನೋಡ್ದಿರ ಇವಾಗ ಬೇರೆ ಬುಸ್ಗಳಾಗ ಬುಸ್ ಇದ್ದೀವಿ ಅದರಿಂದ ಒಂದು ಸ್ವಲ್ಪ ಹಾಲು ಎಲ್ಲ ಕಮ್ಮಿ ಇತ್ತು ಈ ಅನ್ನೋರು ನಮ್ಮ ಒಬ್ಬರು ಬಂದು ಚೆನ್ನಾಗಿದೆಯಪ್ಪ ಇದನ್ನು ಯೂಸ್ ಮಾಡಿ ಅಂತ ಹೇಳಿದ್ರು ಬಂದು ಟ್ವೆಂಟಿ ಡೇಸ್ ಆಗಿದೆ ಕರೆಕ್ಟ್ ತೊಗೊಂಡ್ಬಂದಿದ್ದೀವಿ ಯೂಸ್ ಮಾಡ್ತಾ ಇದ್ದೀವಿ ನಾವು ಈ ಗೋವರ್ಧಿನ ಅದರಿಂದ ನಮ್ಮ ಹಸು ನೋಡಿ ಸ್ವಲ್ಪ ಎಲ್ಲ ಇದೇನಂತರ ತೆಲುಗಲ್ಲಿ ಬುಚ್ ಅಂತ ಹುಚ್ಚಿ ಶಿಂಜೆ ಇದರಲ್ಲಿ ಇವಾಗ ಚೆನ್ನಾಗಿ ಬಂದಿದೆ ಶೈನಿಂಗ್ ಬಂದಿದೆ ಹಸು ಈಗ ಈ ಕೊಡ್ತಾ ನಮಗೆ ಬಂದು ಇವಾಗ ಡೈರಿಯಲ್ಲಿ ನಮ್ಮ ಸೆಕ್ರೆಟ್ರಿ ಅವ್ರನ್ನ ಕೇಳಿದ್ವಿ ಹಾಲು ಡೈರಿಯಲ್ಲಿ ಏನಪ್ಪ ನಮ್ಮದು ಹಸುವಿನ ನಡುವೆ ಡಿಗ್ರಿ ಪ್ಲಾಟು ಹೆಂಗೆ ಬರ್ತದೆ ಅಂದರೆ ಏಯ್ ಸೂಪರ್ ರಿಲೈಸ್ ಆಗಿದೆ ನಿಮ್ದು ಆಲ್ ಡಿಗ್ರಿ ಎಲ್ಲ ಸೂಪರ್ ರಿಲೈಸ್ ಆಗಿದೆ ಪ್ಲಾಟು ಚೆನ್ನಾಗಿ ಇದೆ ಅಂತ ನಮ್ಮ ಡೈರಿ ಸೆಕ್ರೆಟ್ರಿ ಹೇಳಿದ್ರು ಮತ್ತು ಇದರಿಂದ ನಮಗೆ ಇವಾಗ ಡೈರಿ ಆಗಲಿ ಒಟ್ಟು ಬೂಸ ಆಗಲಿ ಗಾನೆಂಡಿ ಆಗಲಿ ಇನ್ನು ಒಟ್ಟು ಏನೋ ಇತ್ತು ನಾಲ್ಕೈದು ಐಟಮ್ ಇವಾಗ ಹಾಕೋಷ್ಟು ನಮಗೇನು ಅಷ್ಟೊಂದು ಇಲ್ಲ ನೆಸಿಟ್ ಇಲ್ಲ ಇನ್ನು ಹಾಕೋದನ್ನು ಇದನ್ನು ಒಂದು ಕೊಟ್ಟರೆ ಸಾಕು ಫುಲ್ಲು ಲಾಭ ಬರುತ್ತೆ ನಮಗೆ ಒಂದು ತಿಂಗ್ಳಿಗೆ ಬಂದು ಬರೀ ಬೂಸ ಅದರಲ್ಲಿ ನಮಗೆ ಒಂದು ಹದಿನೈದು ದಿವಸಕ್ಕೆ ಏಳ್ನೂರಿಂದ ಒಂಬೈನೂರವರೆಗೂ ನಮಗೆ ಸೇವ್ ಆಗುತ್ತೆ ಇದು ರೇಟು ಕಮ್ಮಿನೇ ನಮ್ಮ ಎರಡು ಮೂರು ಹಾಕೋ ಅಷ್ಟಿಲ್ಲ ಬೂಸಾಗಲಿ ಇವಾಗ ಒಂದೇ ಹಾಕಿದ್ರೂ ಸಾಕು ಹಾಲು ತುಂಬ ಚೆನ್ನಾಗಿ ಕೊಡ್ತದೆ ಹಸು ಬಂದು ಲವ್ ಲವ್ಲ್ಕೆ ಆಗಿರ್ತದೆ ತುಂಬ ತುಂಬ ತಾಜವಾಗಿ ತೇಜವಾಗಿರುತ್ತದೆ ತೇಜಮಯವಾಗಿಯೂ ಇರುತ್ತೆ ಹಸುವು ಇದರಿಂದ ಈ ಬೂಸ ಕೊಟ್ಟ ಮೇಲೆ ನಮಗೆ ಲಾಭ ಬಂದಿದೆ ಒಂದು ಅಂತ ಕಂಪ್ನಿ ಪ್ರಚಾರಕ್ಕೆ ಈ ತರ ಹೇಳ್ತಿದೀರಾ ಇಲ್ಲ ಇದು ನಿಜವಾಗಿ ನಾವು ಅಷ್ಟು ಬೇಗವಾಗಿ ಯಾವ್ದೋ ಕಂಪ್ನಿ ಯಾರು ಹೇಳ್ಬಿಟ್ರೆ ನಾವು ನಂಬಲ್ಲ ಸರ್ ನಮಗೂ ತಿಳಿವಳ್ಕೆ ಇದೆ ನಮ್ಮ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಾವು ನಾವು ಸುಮಾರು ಜನ ಸುಮಾರು ಜಾಗಕ್ಕೆ ಹೋಗಿ ಫಾರ್ಮಲ್ ನೋಡಿ ಬಂದಿದ್ದೀವಿ ನಮ್ಮ ಸ್ನೇಹಿತರಾದಂಥ ನಮ್ಮ ಪಕ್ಕದ ಮನೆಯವರು ರತ್ನಮ್ಮ ಅನ್ನವರು ಎರಡು ತಿಂಗಳಿಂದ ಯೂಸ್ ಮಾಡಿದ್ದಾರೆ ಆಮೇಲೆ ಒಬ್ರಿಗೆ ಯಾರು ಕೊಟ್ಟಿದ್ದಾರೆ ತಗೊಂಡ್ಬಂದು ಯೂಸ್ ಇದ್ದು ನಾನು ಎರಡು ತಿಂಗಳು ಚೆಕ್ ಮಾಡಿದೆ ಅವ್ರ ಹಸು ಹೋಗಿ ಮನೆ ಹತ್ರ ಹೋಗಿ ಅವ್ರದ್ದು ಒಂದು ಲೀಟ್ರು ಒಂದುವರೆ ಲೀಟ್ರು ಹಾಲು ಜಾಸ್ತಿ ಆಯಿತು ಮತ್ತು ಅವ್ರದ್ದು ತುಂಬ ಚೆನ್ನಾಗಿ ಹಸು ತಾಜ ತೇಜವಾಗಿತ್ತು ನೋಡಿದೆ ಮತ್ತು ನನಗೊಂದು ಮೂಟೆ ಕೊಡ್ಸಮ್ಮ ಅಂತ ಆಮ್ಗೆ ಕೇಳಿದೆ ಒಂದು ಮೂಟೆ ನಾನು ಕೊಡಿಸಿದ್ದಾರೆ ನನಗೆ ತೊಗೊಂಡ್ಬಂದು ಇಪ್ಪತ್ತು ದಿವಸ ಆಗಿದೆ ಅಷ್ಟೇ ನಾನು ಬಂದಿದ್ದು ನೋಡಿ ಒಂದು ಮೂಟೆ ತಗೊಂಡ್ಬಂದಿರೋದು ಎಷ್ಟಿದೆ ನೋಡಿ ಇನ್ನೂ ಒಂದು ಹದಿನೈದು ಕೆ ಜಿ ಇದೆ ನಾನು ಇಪ್ಪತ್ತೈದು ಕೆ ಜಿ ಯೂಸ್ ಮಾಡಿರ್ತೀನಿ ಇಲ್ಲ ಮೂವತ್ತು ಕೆ ಜಿ ಹೋಗಿ ಇನ್ನೂ ಒಂದು ಇಪ್ಪತ್ತು ಕೆ ಜಿ ಇದೆ ಮೂವತ್ತು ಕೆ ಜಿ ಯೂಸ್ ಮಾಡಿದ್ದೀನಿ ಆ ಮೂವತ್ತು ಕೆ ಜಿಯಲ್ಲೇ ನನ್ನ ಹಸು ಈ ಹಸುವು ನೋಡಿ ಆ ಕರು ಸೆವೆನ್ಗೆ ಬಂದಿಲ್ಲ ಅದಕ್ಕೆಲ್ಲ ಬಂಡ ಬಂದುಬಿಟ್ಟಿತ್ತು ಇವಾಗ ಇಪ್ಪತ್ತು ದಿವಸದಲ್ಲಿ ಇವಾಗ ಸೆವೆನ್ಗೆ ಬಂದಿದೆ ಆಲ್ರೆಡಿ ಇನ್ನೂ ಇಂಜೆಕ್ಷನ್ ಹಾಕ್ಸಿಲ್ಲ ನೆಕ್ಸ್ಟ್ ಟೈಮ್ ಹಾಕ್ಸ್ತೀನಿ ಬಟ್ ಇದು ನನಗೇನು ಯಾರೋ ಹೇಳಿದ್ರೆ ತಗೊಂಬರೋ ಅಷ್ಟು ಇದೇನಿಲ್ಲ ಇದಕ್ಕೆ ಯೂಸ್ ಮಾಡಿದ್ದೀನಿ ನಾನು ಇವಾಗ ನಂಗೆ ಚೆನ್ನಾಗಿ ಹಾಲು ಕೊಡ್ತಾಯಿದೆ ನನಗೆ ನಂಬಿಕೆ ಇದೆ ಅಷ್ಟೇ ಬಟ್ ಯಾರೋ ಬಂದು ಹೇಳ್ಬಿಟ್ರೆ ನಾವು ಓಹೋ ಅದೆಲ್ಲ ನನ್ನ ನಮಗೂ ಗೊತ್ತು ಸರ್ ನಾವು ಹೋಗಿದೀವಿ ಬೇಜಾನ್ ಎಲ್ಲ ಫಾರ್ಮರ್ಸ್ಗೆ ಹೋಗಿ ನಾವೆಲ್ಲ ವಿಶ್ವಾಸಕೊಂಡು ಬಂದಿದ್ದೀವಿ ನಾನು ಚಿಕ್ಕ ವಯಸ್ಸಿಂದ ಹಸುವಿನ ಹಸುವೇ ನಾವು ಸಾಕ್ತಾಯಿರೋದು ನಮ್ಗೆ ಗೊತ್ತು ಏನು ಹಾಕಿದ್ರೆ ಹೆಂಗಿರುತ್ತೆ ಅಂತ ಇದು ಹಾಕಿದ್ಮೇಲೆ ಡೆವಲಪ್ ಆಗಿದೆ ಹಸು ಹಾಲು ಕೊಡ್ತಾ ಇದೆ ಚೆನ್ನಾಗೂ ಇದೆ ಮೈನ್ ಹಾವು ಚೆನ್ನಾಗಿರ್ಬೇಕು ಹಸು ಚೆನ್ನಾಗಿರ್ಬೇಕು ನಮಗೆ ಈಗ ಇದು ಫೀಡ್ ಯಾವ ಥರ ಕೊಡ್ತೀರಾ ಸರ್ ಹಸುಗೆ ನೀರು ಹಾಕಿ ಕಳ್ಸಿ ಕೊಡ್ತೀರಾ ಇಲ್ಲ ಸ್ವಲ್ಪ ಗಟ್ಟಿ ಪದಾರ್ಥ ಟೈಪ್ ಕೊಡ್ತೀರಾ ಇಲ್ಲ ಮುದ್ದೆ ಟೈಪ್ ಕೊಡ್ತೀರಾ ಹೆಂಗೆ ಅದನ್ನು ಸರ್ತೀವಿ ನಾವು ಏನು ಮಾಡ್ತೀವಿ ಅಂದರೆ ಒಂದು ಕೆ ಜಿ ಅಷ್ಟು ಹಾಕ್ಕೊಳ್ತೀವಿ ಟಬ್ದಲ್ಲಿ ಅದನ್ನು ನೀರು ಸ್ವಲ್ಪ ಹಾಕ್ಕೊಂಡು ಗಟ್ಟಿಯಾಗಿ ಮಿಕ್ಸ್ ಮಾಡಿ ಕೊಡ್ತೀವಿ ತಿನ್ನುತ್ತೆ ಚೆನ್ನಾಗಿ ಊಟ ಮಾಡ್ದಂಗೆ ತಿನ್ನುತ್ತೆ ಮತ್ತೆ ಒಂದು ಹಾಫ್ ಆನ್ ಅವರ್ ಒನ್ ಅವರ್ ಬಿಟ್ಟ ಮೇಲೆ ಮುಂಚೆ ಒಂದು ಅರ್ಧ ಬಿಂದಿಗೆ ಒಂದು ಬಿಂದಿಗೆ ಕುಡಿತಾ ಇತ್ತು ನೀರು ಇವಾಗ ಎರಡು ಬಿಂದಿಗೆ ಮೇಲೆ ಕುಡಿತದೆ ಆ ಗಂಜರದಲ್ಲೂ ಕೂಡ ಏನೋ ಒಂದು ಸ್ಮೆಲ್ ಬರೋಲ್ಲ ಫುಲ್ ವೈಟಾಗಿ ಬರುತ್ತೆ ಗಂಜರ ಮತ್ತು ಸಗಣಿ ಬಂದು ಗಟ್ಟಿಯಾಗಿ ಹಾಕುತ್ತೆ ಮುಂಚೆ ಥರ ಹೊಡೆದ್ಬಿಡುತ್ತೆ ಪುರೇ ಹೊಡೆದಂಗೆ ಹೊಡೆಯೋದು ಎಲ್ಲ ತಳ್ಳಕ್ಕೆ ಕಷ್ಟ ಆಗ್ತದೆ ಇವಾಗ ಗಟ್ಟಿಯಾಗಿ ಬರುತ್ತೆ ಆರಾಮಾಗಿ ಕೈಯಲ್ಲಿ ಎತ್ಕೊಂಡು ತಿಪ್ಪೆಗೆ ಹಾಕ್ಬೋದು ಹಂಗಿದೆ ಸರ್ ಿ ಫೀಡು ಇದು ಹಸುಗಳಿಗೆ ತುಂಬ ಪೌಷ್ಟಿಕವಾಗಿದೆ ಆಹಾರ ನೋಡಿ ನಮ್ಮದು ಇದು ಜೆರ್ಸಿ ಹಸು ಇದು ಇವಾಗ ಸೆವೆನ್ ಕೊಟ್ಟು ಒಂದು ಮೂರು ನಾಲ್ಕು ತಿಂಗಳಾಗಿದೆ ಇದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏಳು ಲೀಟ್ರ್ ಎಂಟು ಲೀಟ್ರ್ ಒಂಬತ್ತು ಲೀಟ್ರ್ ಕೊಡ್ತಾಯಿತ್ತು ಇವಾಗ ಸೆವೆನ್ ಆದಮೇಲೆ ಒಂದು ಸ್ವಲ್ಪ ಕಮ್ಮಿ ಡೆಲ್ಲಾಗಿಬಿತ್ತು ಹಸು ಬೂಸ ಕೊಡ್ತಾಯಿದ್ದೀವಿ ಬರೀ ಡೈರಿ ಬೂಸ ಬಿಟ್ಟರೆ ಬೇರೆ ಏನೂ ಕೊಡ್ತಾಯಿಲ್ಲ ಫುಲ್ ವೀಕ್ ಆಗಿತ್ತು ಒಂದು ಇಪ್ಪತ್ತು ದಿವಸ ಬ್ಯಾಕು ಇಪ್ಪತ್ತು ದಿವಸ ಆದಮೇಲೆ ನೋಡಿ ಶೈನಿಂಗ್ ಬಂದಿದೆ ಹಸು ಇದ್ರ ಮೇಲೆ ಜಿದಿತ್ತು ಜಿಡ್ಡು ಜಿಡ್ಡು ಬಂಡ ಜಾಸ್ತಿ ಇತ್ತು ಇದೆಲ್ಲ ಕೂದಲೆಲ್ಲ ಕೂದಲೆಲ್ಲ ಉದುರೋಗಿದೆ ಹಸು ಹಾಲು ಬಂದು ಮುಂಚೆ ಎರಡು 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 ಲೀಟ್ರ್ ಏಳ್ನೂರು ಗ್ರಾಮ್ ಬರ್ತಾಯಿತ್ತು ಇವಾಗ ನಾಲ್ಕು ಲೀಟ್ರ್ ಏಳ್ನೂರು ಗ್ರಾಮ್ ಬರ್ತಾಯಿದೆ ಬೆಳಗ್ಗೆ ಒಂದು ಕೆ ಜಿ ಕೊಡ್ತೀವಿ ಸಾಯಂಕಾಲ ಒಂದು ಕೆ ಜಿ ಕೊಡ್ತೀವಿ ಎರಡೇ ಟೈಮು ಹುಲ್ಲು ಕೊಡೋದು ಹಸು ಹಸಿ ಹುಲ್ಲು ಬಂದು ಎರಡು ಟೈಮ್ ಕೊಡ್ತೀವಿ ಅಷ್ಟೇ ಇವಾಗ ನಮಗೆ ಎರಡು ಲೀಟ್ರ್ ಜಾಸ್ತಿ ಆಗಿದೆ ಹಸು ನೋಡಿ ಎಲ್ಲ ಶೈನಿಂಗ್ ಬಂದಿದೆ ಹಸು ಎಲ್ಲ ಫುಲ್ ವೀಕ್ ಆಗೋಗಿತ್ತು ಪಿಡು ಕೊಡ್ತಾ ಇದೀವಿ ಬೆಳಗ್ಗೆ ಒಂದು ಕೆ ಜಿ ಕೊಡ್ತೀವಿ ಸಾಯಂಕಾಲ ಒಂದು ಕೆ ಜಿ ಕೊಡ್ತೀವಿ ಅಷ್ಟೇ ಇದಕ್ಕೆ ನಾವು ಡೈರಿ ಬುಸಾ ಕೊಡ್ತಾಯಿಲ್ಲ ಬೇರೆ ಒಟ್ಟು ಬೂಸಾ ಕೊಡ್ತಾಯಿಲ್ಲ ಇನ್ನೊಂದು ರವೆ ಅಂತ ಬರುತ್ತೆ ಅದನ್ನು ಕೊಡ್ತಾಯಿಲ್ಲ ಇವಾಗ ಟೋಟ್ ಬೆರಿ ಒಂದೇ ಒಂದು ಇದ್ದೀವಿ ಆದ್ದರಿಂದ ನಮಗೆ ಉಪಯೋಗ ಆಗಿದೆ ಒಂದು ದಿವ್ಸಕ್ಕೆ ಬಂದು ನಮಗೆ ಒಂದು ನೂರು ರೂಪಾಯಿ ಸೇವ್ ಆಗ್ತಾಯಿದೆ ಒಂದು ದಿವ್ಸಕ್ಕೆ ಒಂದು ನೂರು ರೂಪಾಯಿ ಮುಂಚೆ ಕೊಡ್ತಾಯಿದ್ದ ಬೂಸಾಗು ಇವಾಗಿದ್ ಕೊಡೋದಕ್ಕೂ ನೂರು ರೂಪಾಯಿ ಸೇವ್ ಆಗ್ತಾಯಿದೆ ಹಸು ನೋಡಿ ಚುಂ ಚೆನ್ನಾಗಿದೆ ಇವಾಗ ಎಲ್ಲ ಬಂಡ ಇಲ್ಲ ಒಗ್ರೆ ಮತ್ತು ಅದು ಇದೆಯಲ್ಲ ಹಸು ಆ ಸವೆನ್ಗೆ ಬಂದಿಲ್ಲ ಇನ್ನು ಇವಾಗ ಇದು ಕೊಟ್ಟ ಮೇಲೆ ಇಪ್ಪತ್ತೈದು ದಿವಸದ ಇವಾಗ ನೆನ್ನೆ ಸವೆನ್ ಬಂದಿದೆ ಬಟ್ನ ಇಂಜೆಕ್ಷನ್ ಹಾಕ್ಸಿಲ್ಲ ನೋಡೋಣ ಇನ್ನೊಂದು ಸಲ ಮಾಡಿಬಿಡೋಣ ಅಂದ್ಬಿಟ್ಟು ಅದು ಕ್ಯೂರ್ ಎಚ್ ಆಫು ಅದಕ್ಕೂ ಸ್ವಲ್ಪ ಎಲ್ಲ ನೋಡಿ ಶೈನಿಂಗ್ ಬಂದುಬಿಟ್ಟಿದೆ ಹಸು ಅದು ಫುಲ್ ಚ ಚೆನ್ನಾಗಿಲ್ಲ ಕರು ಅದಕ್ಕೂ ಅಷ್ಟೇ ಇವಾಗ ಡೈರಿ ಏನೂ ಏನು ಇಲ್ಲ ನಾವು ಇದರಿಂದ ನಮಗೆ ಒಂದು ತಿಂಗಳಿಗೆ ಬಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಸೇವ್ ಆಗುತ್ತೆ ಹದಿನೈದು ದಿವಸಕ್ಕೆ ನಮ್ಮ ಹಸು ಫೀಡ್ ಕೊ ಈ ಫೀಡ್ ಕೊಡ್ತಾಯಿದ್ದು ಗೋವರ್ ಕೊಡ್ತಾ ಇದ್ದೀವಲ್ಲ ಇದರಿಂದ ನಮಗೆ ಸ್ವಲ್ಪ ಸೇವ್ ಆಗಿದೆ ದುಡ್ಡು ಆಗಿದೆ ಹಸು ನೋಡಿ ಬೇರೆ ಸೈಡ್ ಎಫೆಕ್ಟ್ ಅಂತೆ ಅದು ಇದು ಏನೂ ಇಲ್ಲ ಕಡ್ನಿ ಆಗ್ಬೋದು ಅದು ಇದಾಗ್ಬೋದು ಕೆಲವು ಏನಾದರೂ ತಿಂದರೆ ಅದು ಮುಂಚೆ ಎಲ್ಲ ಸ್ವಲ್ಪ ಪುರ್ಪುರಾಗಿ ಹೊಡಿತಾ ಇತ್ತು ಈ ಲೂಸ್ ಲೂಸ್ ಆಗಿ ನೀರು ನೀರಾಂಶ ಇವಾಗ ಗಟ್ಟಿಯಾಗಿ ಬೀಳ್ತಾಯಿದೆ ಇನ್ನು ಇವಾಗ ಒಂದು ಹದಿನೈದು ದಿವಸದಿಂದ ಫುಲ್ ಗಟ್ಟಿಯಾಗಿ ಇರ್ತದೆ ಆ ಥರ ಬೇದಿ ಹೊಡೆಯೋದು ಇದೆಲ್ಲ ಏನಿಲ್ಲ ಇವಾಗ ಚೆನ್ನಾಗಿದೆ ಆರಾಮಾಗಿದೆ ಸೇವು ಆಗ್ತಾಯಿದೆ ನಮಗೆ ಇವಾಗ ಗೋವರ್ದ ನೀ ಫೀರಿಂದ ಮೊದಲಿಗೆ ನೀವು ಎಲ್ಲ ಒಂದು ಐದು ತರಹ ಒಟ್ಟು ಹಿಟ್ಟು ಹಿಟ್ಟು ಗಾ ನಿಂಡಿ ಬೂಸ ಎಲ್ಲ ಕೊಡ್ತಾಯಿದ್ದೀವಿ ಒಂದೇ ಆಗ್ತಾಯಿದ್ದೀವಿ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಿದೆ ಏನಿಲ್ಲ ಸರ್ ಅದು ಇವಾಗ ಅದು ಒಂದು ಸಾವಿರದ ನಾಲ್ನೂರು ರೂಪಾಯಿ ಡೈರಿ ಬೂಸಾ ಇನ್ನೊಂದು ಬಂದು ಒಟ್ಟು ಬೂಸು ಆಗಬೇಕು ಮತ್ತು ಇನ್ನೊಂದು ಗಾನೆಂಡಿ ಆಗಬೇಕು ಇದೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಲೀಟ್ರ್ ಜಾಸ್ತಿ ಆಗ್ತಾಯಿತ್ತು ಅಷ್ಟೇ ಇವಾಗ ಇದರಿಂದ ನಮಗೆ ಒಂದು ಲೀ ಒಂದೂವರೆ ಒಂದು ಏಳ್ನೂರು ಎರಡು ಲೀಟ್ರವರೆಗೂ ಎಕ್ಸ್ಟ್ರಾ ಆಗಿದೆ ಇವಾಗ ಹಾಲು ಇದು ಬಟ್ಟಿದು ಬಟ್ಟು ಇದೆಲ್ಲ ಸೆವೆನ್ ಕೊಟ್ಬಿಟ್ಟಿದ್ದೀವಿ ಏಳು ತಿಂಗಳಾಗಿದೆ ಬೇರೆ ಇವಾಗ ನೋಡಿ ಅದು ಇದು ಹಾಕಿದೆ ಇವಾಗ ಇದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇನ್ನೊಂದು ನಾಲ್ಕೈದು ದಿವಸ ಆದಮೇಲೆ ಇದು ಕೊಡ್ಬೋದು ನಮಗೆ ಮುಂಚೆ ಎಂಟು ಲೀಟ್ರ್ ಕೊಡ್ತಾಯಿತ್ತು ಇವಾಗ ಹತ್ತು ಹನ್ನೆರಡು ಲೀಟ್ರ್ ಕೊಡುತ್ತೆ ಕನ್ಫರ್ಮ್ ಇದೆ ಇವಾಗ ಈ ಗೋವರ್ಧನ್ ಫೀಡ್ ಕೊಟ್ಟಾಗಿಂದ ಇನ್ನು ನಮ್ಮ ಹಸುಗೆ ಕಣ್ಣಲ್ಲಿ ನೀರು ಬರೋದು ಸ್ವಲ್ಪ ವೀಕ್ ಆಗಿತ್ತು ಮೊದಲು ಬೇರೆ ಫೀಡ್ ಕೊಡ್ತಾ ಇದ್ವಿ ಅವಾಗ ಈ ಕಣ್ಣಲ್ಲಿ ನೀರು ಬರೋದು ಇರುವೆ ಎಲ್ಲ ಕೂತ್ಕೊಳ್ಳೋದು ಗಾಳಿ ಇದೆಲ್ಲ ಒಂದು ಸ್ವಲ್ಪ ಫುಲ್ ವೀಕು ಏನೋ ಸುಸ್ತಾಗಿತ್ತು ಇವಾಗ ಇದು ಕೊಟ್ಟಿದ ಮೇಲೆ ಇದನ್ನು ಮೇಲೆ ಈ ಕೊಟ್ಟಿದ ಮೇಲೆ ಇದು ಬಂದು ಶೈನಿಂಗ್ ಬಂದುಬಿಟ್ಟಿದೆ ಹಸು ನೋಡಿ ಕಣ್ಣಲ್ಲಿ ನೀರು ಬರೋಲ್ಲ ಶೈನಿಂಗ್ ಬಂದಿದೆ ನೋಡಿ ಇದೆಲ್ಲ ಬೊಚ್ಚಿತ್ತು ಅಲ್ಲ ಜಿಡ್ಡು ಇವೆಲ್ಲ ಹೋಗ್ಬಿಟ್ಟಿದೆ ಇವಾಗ ಆರಾಮಾಗಿದೆ ಹಸುವು ಹಾಲು ಜಾಸ್ತಿ ಇದೆ ಲವ್ ಕೆಯಿಂದ ಇದೆ ಇವಾಗ